ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831.
ನಮಸ್ಕಾರ ವೀಕ್ಷಕರೇ, ನಂದಾ ಗೋಲ್ಡ್ ಅರ್ಪಿಸುವಂತಹ voice of you ವಾರ್ಡ್ report ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಉಡುಪಿ ನಗರಸಭಾ ವ್ಯಾಪ್ತಿಯ ವಾರ್ಡ್ಗಳ ಅಭಿವೃದ್ಧಿ ಕೆಲಸ, ಅಂದ್ರೆ 5 ವರ್ಷದ ಅವಧಿಯಲ್ಲಿ ನಡೆದಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮತ್ತು ಇಲ್ಲಿ ಉಳಿದಂತಹ ಏನು ಸಮಸ್ಯೆಗಳಿದೆ ಅದರ ಬಗ್ಗೆ, ಆ ಒಂದು ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಕಾರ್ಯಕ್ರಮವನ್ನ ಈ ಒಂದು ವಾರ್ಡ್ ರಿಪೋರ್ಟ್ ಮೂಲಕ ನಾವು ಮಾಡ್ತಿದ್ದೇವೆ. ಇವತ್ತು ಬನ್ನಿ, ನಾವು ಇವತ್ತು ಬಂದಿರುವಂತದ್ದು ಗುಂಡಿಬೈಲು ವಾರ್ಡ್ಗೆ. ಗುಂಡಿಬೈಲು ವಾರ್ಡ್ನಲ್ಲಿ ಕಳೆದ 5 ವರ್ಷದ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಿದೆ, ಸಮಸ್ಯೆಗಳು ಯಾವುದೆಲ್ಲ ಇದೆ ಎನ್ನುವುದರ ಬಗ್ಗೆ ನಾವು ನೋಡ್ಕೊಬೋಣ. ಗುಂಡಿಬೈಲು ವಾರ್ಡ್ ಉಡುಪಿ ನಗರಸಭಾ ವ್ಯಾಪ್ತಿಗೆ ಬರುವ 27ನೇ ವಾರ್ಡ್ ಆಗಿದೆ. ಸರ್ಕಾರದ ಮಾಹಿತಿಯ ಪ್ರಕಾರ ಈ ವಾರ್ಡ್ನಲ್ಲಿ 2059 ವಾಸದ ಮನೆಗಳು, 493 ವಾಣಿಜ್ಯ ಕಟ್ಟಡಗಳಿದ್ದು 2721ಕ್ಕೂ ಅಧಿಕ ಆಸ್ತಿಗಳಿವೆ. ವಾರ್ಡ್ ಸದಸ್ಯರ ಮಾಹಿತಿ ಪ್ರಕಾರ 4500ಕ್ಕೂ ಅಧಿಕ ಜನಸಂಖ್ಯೆ ಇದ್ದು 3200ಕ್ಕೂ ಅಧಿಕ ಮತದಾರರಿದ್ದಾರೆ. ವಿಷ್ಣುಮೂರ್ತಿ ದೇವಸ್ಥಾನ, ಬಬ್ಬುಸ್ವಾಮಿ ದೇವಸ್ಥಾನ, ಮಸೀದಿಯನ್ನ ಈ ವಾರ್ಡ್ನಲ್ಲಿ ಕಾಣಬಹುದು. ಸರ್ಕಾರಿ ಹಾಗೂ ಖಾಸಗಿ ಶಾಲೆ, 2 ಆಟದ ಮೈದಾನ, 2 ರಿಕ್ಷಾ ನಿಲ್ದಾಣ, 3 ದೇವಸ್ಥಾನ ಈ ವಾರ್ಡ್ನಲ್ಲಿದೆ. ಅಂಚೆ ಕಚೇರಿ, ದೂರವಾಣಿ, ಪೊಲೀಸ್ ವಸತಿ ಗೃಹಗಳು, ರಾಜ್ಯ ಸರಕಾರಿ ನೌಕರರ ಕಟ್ಟಡ, ವಸತಿ ಗೃಹಗಳಿದ್ದು ದೊಡ್ಡನಗುಡ್ಡೆ ತೋಟಗಾರಿಕಾ ಇಲಾಖೆ, 3 ಸುಸಜ್ಜಿತ ಪಾರ್ಕ್, ನಗರ ಗ್ರಂಥಾಲಯ, ಕೆರೆ, ವ್ಯಾಯಾಮ ಶಾಲೆ, ನಮ್ಮ ಕ್ಲಿನಿಕ್ ಈ ವಾರ್ಡ್ನ ವಿಶೇಷತೆಯಾಗಿದೆ.
ಗುಂಡಿಬೈಲು ವಾರ್ಡ್ ಅನೇಕ ವೈಶಿಷ್ಟ್ಯತೆಗಳನ್ನು ಹೊಂದಿದ ವಾರ್ಡ್ ಆಗಿದೆ. ಸರ್ಕಾರದ ತೋಟಗಾರಿಕಾ ಇಲಾಖೆಯ ಮೂಲಕ ಇಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯುತ್ತದೆ. ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಪ್ರಭಾಕರ್ ಪೂಜಾರಿ ಅವರು ಈ ವಾರ್ಡ್ನ ನಗರಸಭಾ ಸದಸ್ಯರಾಗಿದ್ದಾರೆ. ಮನೆ ಮನೆಗೆ ಗ್ಯಾಸ್ ಪೈಪ್ಲೈನ್ ಕನೆಕ್ಷನ್ ಹೊಂದುತ್ತಿರುವ ಮೊದಲ ವಾರ್ಡ್ ಇದಾಗಿದೆ. ಈ ವಾರ್ಡ್ನಲ್ಲಿ ಸುಸಜ್ಜಿತ 3 ಉದ್ಯಾನವನಗಳಿದ್ದು, ಅದರಲ್ಲೂ ಸಿಂಧೂರ ಪಾರ್ಕ್ ಎಲ್ಲರ ಗಮನ ಸೆಳೆಯುತ್ತಿದೆ. ಕಳೆದ 5 ವರ್ಷದ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಆಗಿದೆ. ಕುಡಿಯುವ ನೀರಿನ ಸಮಸ್ಯೆ, ದಾರಿದೀಪದ ಸಮಸ್ಯೆ, ಕಸ ನಿರ್ವಹಣೆಯ ಬಗ್ಗೆ ಮುತುವರ್ಜಿ ವಹಿಸಲಾಗಿದೆ. ಪ್ರಮುಖ ಜಂಕ್ಷನ್ಗಳಲ್ಲಿ ಹೈಮಾಸ್ಟ್ ದೀಪ ಅಳವಡಿಸಲಾಗಿದೆ. ನಗರಸಭೆಯ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ತಂದು ವಾರ್ಡ್ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸಲಾಗಿದೆ. ಓಕೆ ವೀಕ್ಷಕರೇ, ನಾವೀಗ ಗುಂಡಿಬೈಲು ವಾರ್ಡ್ಗೆ ಬಂದಿರುವುದು. ಇಲ್ಲಿ ಸಾಕಷ್ಟು ಜನಸಾಮಾನ್ಯರು ನಮ್ ಜೊತೆಗೆ ಇದ್ದಾರೆ. ಬನ್ನಿ, ಒಂದು 5 ವರ್ಷದ ಅವಧಿಯಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕೆಲಸಗಳು ಆಗಿದೆ ಎಂಬುದರ ಬಗ್ಗೆ ನಾವು ಅವರಲ್ಲಿ ಮಾಹಿತಿಯನ್ನ ಪಡೆದುಕೊಳ್ಳುವ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಈ ಒಂದು ಗುಂಡಿಬೈಲು ವಾರ್ಡ್ನಲ್ಲಿ ನಿಮ್ಗೆ ಒಂದು 5 ವರ್ಷದ ಅವಧಿಯಲ್ಲಿ ಯಾವ ರೀತಿಯ ಅಭಿವೃದ್ಧಿ ಕೆಲಸಗಳು ಆಗಿದೆ ಅಂತ ನಿಮ್ಗೆ ಕಾಣಿಸ್ತದೆ?
ಆಕ್ಚುಲಿ ನಮ್ಮ ವಾರ್ಡ್ ನಮ್ದು ಅಧ್ಯಕ್ಷರ ವಾರ್ಡ್, ಗುಂಡಿಬೈಲು ವಾರ್ಡ್ ಅನ್ನೋದು. ಬಟ್ ಇಲ್ಲಿ ತುಂಬಾ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ 3 ವಾರ್ಡ್ ಮಾಡಿ ಇದು ಪಾರ್ಕ್ ಮಾಡಿದ್ದಾರೆ. ಅದರಲ್ಲಿ ಒಂದು ಆಯುರ್ವೇದಿಕ್ ಪಾರ್ಕ್ ಅದು ಆಕ್ಚುಲಿ ಒಳ್ಳೆ ರೀತಿಯ ಎಲ್ಲ ಆಯುರ್ವೇದಿಕ್ ಗಿಡ ನೆಟ್ಟು ಅದರಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡಿ, ವಾಕಿಂಗ್ ಟ್ರ್ಯಾಕ್ಸ್ ಅದು ಕಲ್ಲು ಹಾಕಿ ಅದರಲ್ಲಿ ಬರಿ ಕಾಲಲ್ಲಿ ನಡೆದ್ರೆ ಫಸ್ಟ್ ಕ್ಲಾಸ್, ಆರೋಗ್ಯಕ್ಕೆ ಭಾರಿ ಒಳ್ಳೇದು. ಅರ್ಧ ಗಂಟೆ ನಡೆದ್ರೆ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಂತೇಳಿ ಎಲ್ಲ ಸಿಂಧೂರ ಪಾರ್ಕ್ ಅಂತ ಹೇಳಿ ಮಾಡಿದ್ದಾರೆ. ಎಲ್ಲರೂ ಒಂದ್ಸಲ ಬಂದು ನೋಡ್ಬೋದು ಪಾರ್ಕ್ ಅಂದ್ರೆ ಹೇಗೆ ಮಾಡ್ತಾರೆ ಅಂತೇಳಿ. ಅದನ್ನ ನೋಡಿದ್ರೆ ಒಂದು ಈ ಉಡುಪಿಯಲ್ಲಿ ಎಲ್ಲೂ ಇರ್ಲಿಕ್ಕಿಲ್ಲ ಆ ಟೈಪ್ ಇದು, ಫಸ್ಟ್ ಕ್ಲಾಸ್ ಮಾಡಿದ್ದಾರೆ. ಪ್ಲಸ್ ಅವ್ರದ್ದು ಮತ್ತೆ ಈ ರೋಡ್, ಎಲ್ಲ ರೋಡ್ ಇಲ್ಲಿದ್ದು ಎಲ್ಲ ಕ್ರಾಸ್ ರೋಡ್ ಅಲ್ಲಿ ಸಹ ಡಾಮರೀಕರಣ ಆಗಿದೆ. ಮತ್ತೆ ಉಡುಪಿಯಲ್ಲೇ ಫಸ್ಟ್ ಅಂತ ಹೇಳ್ಬೋದು, ಎಲ್ಲ ಮನೆ ಮನೆಗೆ ಗ್ಯಾಸ್ ಕನೆಕ್ಷನ್ ಆಗ್ತಾ ಉಂಟು. ಆಲ್ರೆಡಿ ಎಲ್ಲ ಪೈಪ್ ಲೈನ್ ಎಲ್ಲ ಆಗಿದೆ. ಇನ್ನು ಸದ್ಯದಲ್ಲಿ ಅದು ಕನೆಕ್ಷನ್ ಆಗ್ಬೋದು. ಅಂದ್ರೆ ಇಲ್ಲಿ ಉಡುಪಿಯಲ್ಲಿ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲೂ ಗ್ಯಾಸ್ ಲೈನ್ ಮನೆ ಮನೆಗೆ ಆಗಿಲ್ಲ. ಇಲ್ಲಿ ಪ್ರಥಮ ಬಾರಿಗೆ ಆಗ್ಬೋದು. ಅದು ಉಡುಪಿಗೆ ಒಂದು ಮಾದರಿ ವಾರ್ಡ್ ಅಂತ ಹೇಳಿ ಆಗ್ಲಿಕ್ಕೂ ಚಾನ್ಸ್ ಉಂಟು. ಒಳ್ಳೆ ಕೆಲಸ ಮಾಡಿ ಎಲ್ಲೋ ಯಾವ್ದಕ್ಕೂ ಒಂದು ಫೋನ್ ಮಾಡಿದ್ರೆ ಕರೆಗೆ ಒಳ್ಳೆ ಸ್ಪಂದನೆ ಎಲ್ಲ ಇದೆ ಅವ್ರದ್ದು. ಅವರು ಬಂದ್ರೆ ತಕ್ಷಣಕ್ಕೆ ಸಿಗ್ತಾರೆ.
ಅದು ನಿಮ್ಗೆ ತಕ್ಷಣ ಸ್ಪಂದಿಸ್ತಾರೆ.
ಮತ್ತೆ ಅವರು ಇದಲ್ಲ ಅಂತ ಒಂದು ಅಧ್ಯಕ್ಷ ಅಂತ ಇದಿಲ್ಲ, ಒಂದು ಸಾಮಾನ್ಯ ಜನರಿಗೆ ಬಂದು ಎಲ್ಲ ಇದರಲ್ಲಿ ಇದಾಗ್ತಾರೆ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅವರ ರಸ್ತೆ ಎಲ್ಲ ಸ್ಟ್ರೀಟ್ ಲೈಟ್ ಯಾವುದು ಪ್ರಾಬ್ಲಮ್ ಇಲ್ಲ, ಎಲ್ಲ ಸ್ಟ್ರೀಟ್ ಲೈಟ್ ಉಂಟು.
ರಸ್ತೆ, ಸ್ಟ್ರೀಟ್ ಲೈಟ್.
ರೋಡ್ಗೆ ಡಾಮರೀಕರಣ ಎಲ್ಲ ಪ್ರತಿಯೊಂದು ಕ್ರಾಸ್ ಕ್ರಾಸ್ ನೋಡಿ ನೀವು ಬೇಕಾದ್ರೆ ಒಂದು ಚೆಕ್ ಮಾಡಿ, ಎಲ್ಲ ಕ್ರಾಸ್ ಅಲ್ಲಿ ಡಾಮರೀಕರಣ ಆಗಿದೆ. ಒಳ್ಳೆ ರೋಡ್ ಮಾಡಿದ್ದಾರೆ. ಅವರ ಮಟ್ಟಿಗೆ ವಾರ್ಡ್ ಒಳ್ಳೆ ಕೆಲಸಗಳನ್ನೇ ಮಾಡಿದ್ದಾರೆ.
ಸರ್, ಈಗ 5 ವರ್ಷದ ಅವಧಿಯಲ್ಲಿ ಈ ವಾರ್ಡ್ನಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ನಿಮ್ಗೆ ಯಾವ ರೀತಿ ಒಂದು ಅಂದ್ರೆ ಹಿಂದಿನ ಒಂದು 5 ವರ್ಷ ಇರ್ಬೋದು, ಈಗಿನದೊಂದು 5 ವರ್ಷ ಇರ್ಬೋದು, ಯಾವ ರೀತಿ ಬದಲಾವಣೆ ಆಗಿದೆ? ರಸ್ತೆ ಇರ್ಬೋದು, ಕುಡಿಯುವ ನೀರಿನ ಇದಿರ್ಬೋದು, ಏನೆಲ್ಲ ಹಿಂದೆ ಸಮಸ್ಯೆ ಇತ್ತು, ಈಗೇನು ಬದಲಾವಣೆ ಆಗಿದೆ?
ಇಲ್ಲಿ ಅಲ್ಲಿ ಸಮಸ್ಯೆ ಅಂದ್ರೆ ಅಲ್ಲಿ ಗುಂಡಿಬೈಲು ರೋಡ್ ಸರಿ ಇರ್ಲಿಲ್ಲ ಸ್ವಲ್ಪ. ಈಗ 5 ವರ್ಷ ಎಲ್ಲ ಕರೆಕ್ಟ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಪಾರ್ಕ್ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತೆ ರೋಡ್ ಚರಂಡಿ ವ್ಯವಸ್ಥೆ ಎಲ್ಲ ಕರೆಕ್ಟ್ ಮಾಡಿದ್ದಾರೆ. ಪಾರ್ಕ್ ಒಳ್ಳೆ ಉಂಟು, ಇಲ್ಲಿ 3 ಪಾರ್ಕ್ ಉಂಟು. ಅದೆಲ್ಲ ಈಗ 5 ವರ್ಷ ಅವಧಿಯಲ್ಲೆಲ್ಲ ಒಳ್ಳೆ ಮಾಡಿದ್ದಾರೆ.
ಮತ್ತೆ ಇಲ್ಲಿನ ವಾರ್ಡ್ನ ಸದಸ್ಯರಾದಂತಹ ಪ್ರಭಾಕರ್ ಪೂಜಾರಿ ಅವರು ಯಾವ ರೀತಿ ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ? ಅಂದ್ರೆ ಈಗ ನಾವು ನಿಮ್ಮ ವಾರ್ಡ್ನಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಇದೆ, ಈ ಸಮಸ್ಯೆಗೆ ಅವು ನಿಮಗೆ ನೀವೊಂದು ಫೋನ್ ಮಾಡ್ತೀರಿ, ಅವು ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ?
ಅವರು ಕಾಲ್ ಮಾಡಿದ ತಕ್ಷಣ ಅವರೇ ಬಂದು ಅದು ಸ್ಪಾಟ್ಗೆ ಬಂದು ಏನ್ ಸಮಸ್ಯೆ ನೋಡಿ, ಅಲ್ಲೇ ಅವರ ಅಧಿಕಾರಿಯಲ್ಲಿ ಕಾಲ್ ಮಾಡಿ ಅಲ್ಲೇ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಎಲ್ಲ. ಮತ್ತೇನ್ ಪ್ರಾಬ್ಲಮ್ ಅವ್ರ ಹತ್ರ ಹೇಳಿದ ಎಲ್ಲದಕ್ಕೂ ಅವರೇ ಬಂದು ಆ ಸ್ಪಾಟ್ಗೆ ಬಂದು ನೋಡಿ ಅವರೇ ಇದು ಮಾಡ್ತಾರೆ, ಎಲ್ಲದಕ್ಕೂ ಸರಿ ಮಾಡಿ ಹೋಗ್ತಾರೆ.
ಅಂದ್ರೆ ಕರೆಗೆ ಬೇಗ ಸ್ಪಂದಿಸ್ತಾರೆ.
ಬೇಗ ಸ್ಪಂದಿಸ್ತಾರೆ ಅವರು. ಕರೆ ಮಾಡಿದ ಕೂಡಲೇ ಅವರೇ ಬರ್ತಾರೆ. ಮತ್ತೆ ಬಂದು ಏನು ಯಾವ ಸಮಸ್ಯೆ ಉಂಟು ಅದು ಅಧಿಕಾರಿಗೆ ಫೋನ್ ಮಾಡಿ ಅದೇ ಸರಿ ಮಾಡಿ ಅವರೇ ಕೊಡ್ತಾರೆ ಎಲ್ಲ.
ಈ ಭಾಗದಲ್ಲಿ ಸಾಕಷ್ಟು ಕುಡಿಯುವ ನೀರಿನ ಸಮಸ್ಯೆ ಇತ್ತು ಈ ಹಿಂದೆ. ಈಗ ಆ ಕುಡಿಯುವ ನೀರಿನ ಸಮಸ್ಯೆ ಉಂಟಾ?
ಇಲ್ಲ ಇಲ್ಲ, ಅದೆಲ್ಲ ಕರೆಕ್ಟ್ ಮಾಡಿದ್ದಾರೆ, ಸರಿಯಾಗಿದೆ ಎಲ್ಲ.
ಎಲ್ಲ ಸಮಸ್ಯೆ.
ಅದು ಮಳೆಗಾಲ ನೀರಲ್ಲಿ ಹೋಗುವ ಸಮಸ್ಯೆ ಮೊದಲೆಲ್ಲ ಇತ್ತು, ಈಗ ಕರೆಕ್ಟ್ ಮಾಡಿದ್ದಾರೆ ಎಲ್ಲ.
5 ವರ್ಷದ ಅವಧಿಯಲ್ಲಿ ಏನೆಲ್ಲ ಕೆಲಸ ಆಗಿದೆ ಅಂದ್ರೆ ನೀವು ಸುತ್ತಮುತ್ತ ನೋಡ್ತೀರಿ, ಆ ಒಂದು 5 ವರ್ಷದಲ್ಲಿ ಏನೆಲ್ಲ ಆಗಿದೆ, ಡೆವಲಪ್ಮೆಂಟ್ ಏನಾಗಿದೆ?
ಎಂತೆಲ್ಲ ಆಗ್ತಾ ಉಂಟಲ್ಲ, ರೋಡ್ ಗೀಡ್ ಎಲ್ಲ ಆಗಿದೆ, ಒಳ್ಳೆ ಆಗಿದೆ, ಪಾರ್ಕ್ ಮಾಡಿದ್ದಾರೆ. ಅಮ್ಮುಂಜ ಇಲ್ಲಿ ಒಂದು 10 11 ವರ್ಷ ಆಗಿದೆ ಇಲ್ಲಿ ಬಂದು. ಕೆಲಸ ಎಲ್ಲ ಒಳ್ಳೆ ಮಾಡಿದ್ದಾರೆ ರೋಡ್, ತೊಂದರೆ ಇಲ್ಲ, ಯಾವುದೇನು ತೊಂದರೆ ಇಲ್ಲ. ಏನ್ ಹೇಳಿದ್ರಪ್ಪ ರೆಸ್ಪಾನ್ಸ್ ಬರ್ತಾರೆ.
ರೆಸ್ಪಾನ್ಸ್ ಮಾಡ್ತಾರೆ.
ಮಾಡ್ತಾರೆ, ಏನ್ ಏನ್ ಹೇಳಿದ್ರು ಸಹ ಮಾಡಿ, ಏನ್ ಹೇಳಿದ್ರು ಸರಪ್ಪ ಮಾಡ್ತಾರೆ.
ಫೋನ್ ಮಾಡಿದ್ರೆ ನೀವೇನು ಸಮಸ್ಯೆ ಆಗಿದೆ, ನೀವು
ಫೋನ್ ಮಾಡಿದ್ರೆ ಎನಿ ಟೈಮ್ ನಮ್ಗೆ ಏನ್ ಹೇಳಿದ್ರು ಸಹ ಮಾಡಿ ಕೊಡ್ತಾರೆ, ಇಲ್ಲ ಅಂತ ಹೇಳುದಿಲ್ಲ. ಯಾವಾಗ ಏನ್ ಹೇಳಿದ್ರು ಸಹ ಬರ್ತಾರೆ ಕೂಡ್ಲೆ, ಏನ್ ತೊಂದರೆ ಇಲ್ಲ.
ಈ ವಾರ್ಡ್ನಲ್ಲಿ ಒಂದು 5 ವರ್ಷದ ಅವಧಿಯಲ್ಲಿ ನಿಮ್ಗೆ ಏನೆಲ್ಲ ಬದಲಾವಣೆ ಆಗಿದೆ, ಏನೆಲ್ಲ ಈಗ ರಸ್ತೆ ಇದ್ದಿರ್ಬೋದು ಅಂತ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಅನಿಸ್ತದೆ?
ತುಂಬಾ ಅಭಿವೃದ್ಧಿ ಆಗಿದೆ. ನಾವು ಬಂದು ಇಲ್ಲಿ 30-34 ವರ್ಷ ಆಯ್ತು. ಮೊದ್ಲು ಹಾಗೇನು ನೀರಿದ್ದು ಸಮಸ್ಯೆ ಇತ್ತು, ಮತ್ತೆ ಮಕ್ಕಳಿಗೆ ಬೇಕಾದ ಆಟದ ಇದೆಲ್ಲ ವ್ಯವಸ್ಥೆ ಇರ್ಲಿಲ್ಲ.
ಮೈದಾನ.
ಈಗ ನಮ್ಮ ನಗರಸಭಾಧ್ಯಕ್ಷರು ಹಾಗೂ ನಮ್ಮ ಏರಿಯಾದ ಕೌನ್ಸಿಲರ್ ಅವರು ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ. ನೀರು ಸಹ ಹಾಗೆ 24 ಗಂಟೆ ಸಹ ನೀರು ಬರ್ತದೆ ಈಗ.
ಬೇರೆ ಪಾರ್ಕ್ ಮತ್ತೆ
ಪಾರ್ಕ್ ಮಕ್ಕಳಿಗೆ ಆಡುವಂತದ್ದು 2-3 ಪಾರ್ಕ್, ಈಗ ಸಿಂಧೂರ ಪಾರ್ಕ್ ಅಂತ ಮಾಡಿದ್ದಾರೆ. ಅದು ಈ ಶುಗರ್ ಇದ್ದವರಿಗೆಲ್ಲ ಅದ್ರಲ್ಲಿ ವಾಕಿಂಗ್ ಮಾಡಿದ್ರೆ ತುಂಬಾ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಒಳ್ಳೆ ಆಗಿದೆ.
ಓಕೆ, ವಾರ್ಡಲ್ಲಿ ತುಂಬಾ ತೊಂದರೆ ಇಲ್ಲ. ರಸ್ತೆದ್ದು ಮತ್ತೆ
ರಸ್ತೆಯು ಅಷ್ಟೇ, ತುಂಬಾ ಚರಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಎಲ್ಲ ನಮ್ಗೆ ಸ್ಪಂದಿಸ್ತಾರೆ. ಏನು ನಾವು ಒಂದು ಕರೆ ಮಾಡಿದ್ರೆ ಸಹ ಅದಕ್ಕೆ ಸ್ಪಂದಿಸ್ತಾರೆ.
ಓಕೆ ವೀಕ್ಷಕರೇ, ನಾವು ಇಡೀ ಗುಂಡಿಬೈಲು ವಾರ್ಡನ್ನ ಸುತ್ಕೊಂಡು ಬಂದ್ವಿ. ಅಲ್ಲಿ ಕೆಲವರ ಹತ್ರ ಮಾತಾಡಿದ್ವಿ. ಅಲ್ಲಿರುವಂತಹ ಏನು ಈ ಒಂದು ವಾರ್ಡ್ನಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಕೂಡ ನಾವು ಸಾಕಷ್ಟು ಮಾಹಿತಿಗಳನ್ನ ಕೇಳಿದ್ವಿ. ಇದೀಗ ನಮ್ ಜೊತೆ ಈ ವಾರ್ಡ್ನ ಸದಸ್ಯರಾಗಿರುವಂತರು ಮತ್ತು ನಿಕಟಪೂರ್ವ ಅಧ್ಯಕ್ಷರು ನಗರಸಭೆ ಪ್ರಭಾಕರ್ ಪೂಜಾರಿ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಕೇಳುವ, ಒಂದು 5 ವರ್ಷದ ಅವಧಿಯಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕೆಲಸಗಳು ಈ ಒಂದು ಆಗಿದೆ, ಮಾತ್ರವಲ್ಲದೆ ಎಷ್ಟು ಅನುದಾನಗಳು ಬಂದಿದೆ, ಎಲ್ಲದರ ಬಗ್ಗೆ ಮಾಹಿತಿಗಳನ್ನ ಕೇಳ್ಬೋದು. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಸರ್.
ನಮಸ್ತೆ.
5 ವರ್ಷದ ಅವಧಿಯಲ್ಲಿ ಈ ಒಂದು ವಾರ್ಡ್ನಲ್ಲಿ ಯಾವುದೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿದೆ, ಜನಪ್ರಿಯ ಕಾರ್ಯಕ್ರಮಗಳು ಯಾವುದು?
ಈಗ ನಮಗೆ 5 ವರ್ಷ ಅಂತಲ್ಲ, 2018ರಿಂದ ನಾವು ಕೌನ್ಸಿಲರ್ ಆಗಿ, ನಮ್ದು ಕೌನ್ಸಿಲ್ ಬರುವಾಗ 2020 ಅಕ್ಟೋಬರಲ್ಲಿ ಬಂದದ್ದು. ಹಾಗಾಗಿ ನಮ್ಗೆ 7 ವರ್ಷ ಎಷ್ಟೋ ತಿಂಗಳು ನಮಗೆ ಆಡಳಿತ ಬಂದಿದೆ. ಅಂದ್ರೆ ಆಗ ನಮ್ಮದೇ ಸರ್ಕಾರ ಇದ್ದದ್ದು 2018ರಿಂದ 20ರ ತನಕ. ಆಗ ನಮ್ಮ ಸರ್ಕಾರ ಯಾವಾಗ ಇತ್ತು 23ರವರೆಗೆ ನಮಗೆ ಸಿಕ್ಕಾಪಟ್ಟೆ ಅನುದಾನ ಬಂದಿದೆ ಉಡುಪಿ ನಗರಸಭೆಗೆ. ಅದರಲ್ಲಿ ನಮ್ಮ ವಾರ್ಡಿದೇನು ಗುಂಡಿ ಬೆಳೆದು ಎಲ್ಲ ನಮಗೆ ಪಾಲು ಸಿಕ್ಕಿದೆ. ಅಂದ್ರೆ ಎಷ್ಟು 35 ವಾರ್ಡಲ್ಲಿ ನನಗೆ ಎಷ್ಟು ಬರುವ ಅದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ರಸ್ತೆ ಪೇವರ್ ಫಿನಿಶ್ ಆಗಿದೆ. ಮತ್ತೆ ಕೆಲವು ರಸ್ತೆ ಎಲ್ಲ ಡಾಮರೀಕರಣ ಮಾಡಿದ್ದೇನೆ. ಹಾಗೆ ನನಗೆ ಈ ರಸ್ತೆ ಚರಂಡಿ ಡಾಮರಿ ಜಾಸ್ತಿ ನಮ್ಗೆ ಹಸಿರೀಕರಣ ಮಾಡ್ಬೇಕಂತ ನಾನೊಂದು ಸಣ್ಣದಿನ ಉದ್ದೇಶ ನಂದು. ಹಾಗಾಗಿ ನಮ್ಮ ವಾರ್ಡಲ್ಲಿ 3 ಪಾರ್ಕ್ಗಳುಂಟು ಹುಡ್ಕೋ ಕಾಲೋನಿಯಲ್ಲಿ. ಹುಡ್ಕೋ ಕಾಲೋನಿ ಅಂದ್ರೆ ಅವರು ಹುಡ್ಕೋದವರು, ನಾನು ಅದು ನಾನ್ ಗೌರ್ಮೆಂಟ್ ಡೆವಲಪ್ಮೆಂಟ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಒಂದು 10, 20, 30 ವರ್ಷ ಮೊದಲು. ಅದರಲ್ಲಿ 3 ಪಾರ್ಕ್ ಉಂಟು, ಅದನ್ನು ಡೆವಲಪ್ಮೆಂಟ್ ಮಾಡಲಿಲ್ಲ. ನನ್ನ ಅವಧಿಯಲ್ಲಿ 2008ರಿಂದ 13 ತನಕ 3 ಪಾರ್ಕನ್ನು ನಾನು ಡೆವಲಪ್ಮೆಂಟ್ ಮಾಡಿದ್ದೇನೆ, ಅಭಿವೃದ್ಧಿ ಪಡಿಸಿದ್ದೇನೆ. ಅದರಲ್ಲಿ ಒಂದು ಹಸಿರುವನ, ಮತ್ತೊಂದು ನಂದನವನ, ಇನ್ನೊಂದು ವಾಜಪೇಯಿ ಪಾರ್ಕ್ ಅಂತ. ಆ ವಾಜಪೇಯಿ ಪಾರ್ಕಿಗೆ ಏನಂದ್ರೆ ನಮ್ಮ ಮಕ್ಕಳು ಟೂರಿಗೆ ಬರ್ತಿದ್ರು. ಅದರಲ್ಲಿ ನಾನು ತುಂಬಾ ಆಯುರ್ವೇದಿಕ್ ಗಿಡ ಹಾಕಿದೆ, ಅದು ಅದರ ಹೆಸರು ಆ ಗಿಡದ್ದು, ಮತ್ತೆ ಇನ್ನೊಂದು ಕಡೆಯಲ್ಲಿ ಅದು ಯಾವುದಕ್ಕೆ ಯೂಸ್ ಆಗ್ತದೆ, ಆ ಆಯುರ್ವೇದಿಕ್ ಗಿಡ ಯಾವುದಕ್ಕೆ, ಕೆಮ್ಮಿಗ, ಮತ್ತೊಂದಕ್ಕ, ಮಗದೊಂದಕ್ಕ, ಕ್ಯಾನ್ಸರಿಗೆ, ಮತ್ತೊಂದು ಎಲ್ಲದು ಅದರಲ್ಲಿ ಬರ್ತಿದೆ. ಅದು ನನಗೊಂದು ಹ್ಯಾಪಿ. ಅಂದ್ರೆ ಶಾಲಾ ಮಕ್ಕಳನ್ನು ಕರ್ಕೊಂಡು ಬಂದಿದ್ದು. ಅದರಲ್ಲಿ ಶಟ್ಲ್ ಕೋರ್ಟ್ ಇತ್ತು, ಮತ್ತೆ ಮಕ್ಕಳಿಗೆ ಆಡುವಂತದ್ದು ಎಲ್ಲ ಇನ್ಸ್ಟ್ರೂಮೆಂಟ್ ಇತ್ತು 2013 ತನಕ. ಅದರ ನಂತರ ನಮ್ಮ ಒಂದು ಇತಿಹಾಸದಲ್ಲಿ ಪ್ರಥಮವರೆಗೆ ನಮಗೆ ನಮ್ಮ ಪಾರ್ಟಿಗೆ ನಾವು ಉಡುಪಿ ನಗರಸಭೆ ಇದು ತಪ್ಪಿ ಹೋಯಿತು. ಆ 5 ವರ್ಷದಲ್ಲಿ ನನ್ನ 3 ಪಾರ್ಕ್ ಎಂತ ಹೇಳ್ತಾರೆ ಹಾಳಾಗಿ ಹೋಯಿತು. ಅಂದ್ರೆ ಮೇಂಟೆನೆನ್ಸ್ ಇರಲಿಲ್ಲ, ನಿರ್ವಹಣೆ ಇಲ್ಲದೆ ಕೊಲೆಪ್ಸ್ ಆಗಿ ಹೋಯಿತು. ಹಾಗೆ ನಂಗೆ ತುಂಬಾ ಬೇಸರ ಆಗಿ 18ರ ನಂತರ ಬಂದ ಕೂಡಲೇ ನಾನು ಜಯಗಳಿಸಿದೆ. ಆ 3 ಪಾರ್ಕನ್ನು ಡೆವಲಪ್ಮೆಂಟ್ ಮಾಡಿ ನೀವು ನೋಡಿದ್ರಿಲ್ಲ ಈಗ 3, ಒಂದು ಸಿಂಧೂರ ಪಾರ್ಕ್, ಅದರ ಹತ್ತಿರದ ಇನ್ನೊಂದು ಪಾರ್ಕ್, ಅದು ಜಿಮ್ ಪಾರ್ಕ್ ಮಾಡಿದ್ದೇನೆ. ಹಾಗೆ ನಮ್ಮ ನೇತಾಜಿ ಪಾರ್ಕ್, ಅದರ ನಂತರ ಅಲ್ಲಿ ವಾಜಪೇಯಿ ಪಾರ್ಕ್, ಮೂರನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಒಳ್ಳೆ ರೀತಿಯಲ್ಲಿ ಹಸಿರೀಕರಣ ಆಗಿದೆ. ನನಗೆ ಅದೊಂದು ತುಂಬಾ ಖುಷಿ. ಹಾಗೆ ಬೇರೆ ಯಾವುದೆಲ್ಲ ಜನರ ಬೇಡಿಕೆಗಳಿತ್ತು, ಹೆಚ್ಚಿನದು ಸಾಧಾರಣ 90% ನಾನು ಕಾರ್ಯಗತಗೊಳಿಸಿದ್ದೇನೆ. ಯಾವುದೇ ಅಂದ್ರೆ ಯಾವುದೇ ಇದಿಲ್ಲದೆ, ಪೂರ್ವಾಗ್ರಹ ಪೀಡಿತ ಇಲ್ಲದೆ, ಈಗ ಎಲ್ಲ ಕಡೆಗಳಿಗೂ ಸಮಾನವಾಗಿ ಹಂಚಿದ್ದೇನೆ. ಹಾಗೆ ಏನು ಕಾಂಕ್ರೀಟ್ ರಸ್ತೆ ಉಂಟು, ಇನ್ನೊಂದು 10% ಕೆಲವರು ಬಾಕಿ ಉಂಟು. ಅದು ನೆಕ್ಸ್ಟ್ ದೇವರು ನಡೆಸಿದ್ರೆ ನಮ್ಮದೇ ಕೌನ್ಸಿಲ್ ಬರ್ಬೋದು, ಆಗ ಅದನ್ನು ಡೆವಲಪ್ಮೆಂಟ್ ಮಾಡ್ತೇನೆ. ಹಾಗೆ ಹತ್ತಿರ ಶಾಲೆ ಉಂಟು, ಅದಕ್ಕೆ ಡೆವಲಪ್ಮೆಂಟ್ಗೆ ನಾವು ಸ್ವಲ್ಪ ಪ್ರಯತ್ನ ಮಾಡಿದ್ದೇವೆ ನಮ್ಮ ಪರ್ಸನಲ್ ಆಗಿ ನಮ್ಮ ಸಂಘ ಸಂಸ್ಥೆ ಮುಖಾಂತರ. ಹಾಗೆ ಬೇರೆ <clears throat> ನಮ್ದೊಂದು ಸಂಸ್ಥೆ ಉಂಟು ನಮೋ ಫ್ರೆಂಡ್ಸ್ ಅಂತ, ಅಲ್ಲಿ ಯಾವಾಗಲೂ ಒಂದು ಕ್ಯಾಂಪ್ ಮಾಡ್ತಾ ಇರ್ತೇವೆ, ಏನಾದ ಇದು ಅಂತ ಹೆಲ್ತ್ ಕ್ಯಾಂಪ್ ಅಥವಾ ಮೊನ್ನೆ ಇತ್ತೀಚೆಗೆ ಒಂದು ಇದು ಮಾಡಿದೆ, ಯಾವುದು I camp ಅಂತ, ನಮ್ಮ ಕೃಷ್ಣ ಪ್ರಸಾದ್ ಅವರ ಪ್ರಸಾದ್ ನೇತ್ರಾಲಯ ವತಿಯಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. 216 ಮಂದಿ ಟೆಸ್ಟಿಗೆ ಬಂದಿದ್ದಾರೆ. ಅದರಲ್ಲಿ ಹೆಚ್ಚಿನವರಿಗೆ ಕನ್ನಡಕ ಉಚಿತವಾಗಿ ನೀಡಿದ್ದೇವೆ. ಹಾಗೆ ನಮ್ಮ ವಾರ್ಡಲ್ಲಿ ಎಲ್ಲಿ ಇಲ್ಲದೊಂದು ಇದು ಉಂಟು, ಎಂಥದ್ದು ಲೈಬ್ರರಿ. ಹೆಚ್ಚಿನ ವಾರ್ಡಿಗೆ ಲೈಬ್ರರಿಗಳಿಲ್ಲ. ನಮ್ಮ ವಾರ್ಡಿಗೆ ಬಂದು ಅದು 20 ವರ್ಷ ಆಯಿತು. ಅದರಲ್ಲಿ ಹಿಂದಿನ MLC MLAಗಳ ಅನುದಾನ ಉಂಟು. ಹಾಗೆ <clears throat> ಇಲ್ಲಿ ಈ ಪಾರ್ಕಿದ ಏನು ವಿಶೇಷ ಅಂದ್ರೆ ಅದು ವಾಕಿಂಗ್ ಮಾಡಲಿಕ್ಕೆ ಸ್ಟೋನ್, ಪೆಬಲ್ ಸ್ಟೋನು ತರಿಸಿ ಹಾಕಿದೆ. ಅಂದ್ರೆ ಈ ಬರೀ ಇದು ಇದರಲ್ಲಿ ಅಂದ್ರೆ ನಡೆದ್ರೆ ಕೆಲವೆಲ್ಲ ಈ ಅಕ್ಯುಪಂಚರ್ ಅದಕ್ಕೆ ಉಪಯೋಗ ಆಗ್ತದೆ, ಮೈಂಡ್ ಫ್ರೀ ಆಗ್ತದೆ. ಅದಕ್ಕೆ ಒಂದು 4 ಸುತ್ತು ನಡೆದ ನಂತರ ಅದು ಒಮ್ಮೆಲೆ ನಡಿಲಿಕ್ಕೆ ಆಗುದಿಲ್ಲ, ನಮ್ಮ ಬರಿಗಾಲಿ ನಡೆದ ಅಭ್ಯಾಸ ಇಲ್ಲಲ್ಲ. ಹಾಗಾಗಿ ನಡೆದು ಬಂದು ಇಲ್ಲಿ ಕೂತ್ರೆ ಒಂದು ಒಳ್ಳೆ ರಿಲ್ಯಾಕ್ಸೇಷನ್. ಅದಕ್ಕೆ ಒಂದು ಕುಟೀರ ಮಾಡಿದ್ದೇನೆ. ಅಂದ್ರೆ ಇಲ್ಲಿ ಜನರು ಟೆನ್ಷನ್ ಅಲ್ಲಿ ಇರ್ತಾರೆ ಈಗಿನ ಯಾಂತ್ರಿಕ ಯುಗ ಈಗ, ಹಾಗಾಗಿ ಒಂದು ರಿಲ್ಯಾಕ್ಸ್ ಆಗ್ಲಿ ಅಂತ ಒಳ್ಳೆ ಒಂದು ಕುಟೀರ ಮಾಡಿದ್ದೇನೆ.
ಹೌದು.
ಈಗ ತುಂಬಾ ಮಂದಿ ಬರ್ತಾ ಇದ್ದಾರೆ, ಕೇಳ್ಕೊಂಡು ಬರ್ತಾ ಇದ್ದಾರೆ ಈ ಪೆಬಲ್ ಸ್ಟೋನ್ ಅಲ್ಲಿ ನಡಿಲಿಕ್ಕೆ. ಅಂದ್ರೆ ಅವರಿಗೆ ಒಳ್ಳೆ ಇದಾಗಿದೆ, ಎಂತದು ಅನುಭವ ಆಗಿದೆ. ಅದ್ರದ್ದು ನಡೆದು ಸಂಜೆ ಸಾಯಂಕಾಲ ಹೊತ್ತು ಬನ್ನಿ, ನಿಮ್ಗೆ ಅದರ ಅನುಭವ ಆಗ್ತದೆ. ಹಾಗೆ ಇಲ್ಲಿ ಜಿಮ್ಮು ಹಾಕಿದ್ದೇನೆ. ಕೆಲವರು ಈಗ ಈ ಯಾಂತ್ರಿಕ ಯುಗದಲ್ಲಿ ಯಾರು ಯಾವುದೇ ಕೆಲಸ ಮಾಡ್ತಾ ಇಲ್ಲ, ಪ್ರತಿಯೊಂದಕ್ಕೆ ಸ್ವಿಚ್ ಒತ್ತಾರೆ. ಈ ಒಂದು ಕಡಿಯುದಿರ್ಲಿ, ಒಂದು ನೀರು ಎತ್ತುದಿರ್ಲಿ, ಅಥವಾ ಬಟ್ಟೆ ಒಗೆಯುದಿರ್ಲಿ, ಎಲ್ಲರೂ ಯಾಂತ್ರಿಕವಾಗಿ ಮಾಡ್ತಾರೆ. ಯುವಕರು ಮತ್ತೆ ನಮ್ಮ ಪುರುಷರು ಸಹ ಹಾಗೆ ಒಂದು ಇಲ್ಲಿಂದ ಒಂದು 10 ಮೀಟರ್ ಆಚೆ ಹೋಗುದಿದ್ರೆ ಸ್ಕೂಟರ್ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಯಾರಿಗೂ ವರ್ಕೌಟ್ ಆಗುದಿಲ್ಲ, ಅಂದ್ರೆ ದೇಹದ ಬೆವರು ಬರುದಿಲ್ಲ. ಅದಕ್ಕೋಸ್ಕರ ಒಂದು 5 ಬಗೆ ಬಗೆಯದು ಇದು ಹಾಕಿದ್ದೇನೆ ಜಿಮ್ ಇಕ್ವಿಪ್ಮೆಂಟ್. ಅದನ್ನು ಸಂಜೆ ತುಂಬಾ ಲೇಡೀಸ್ ಜಾಸ್ತಿ ಬರ್ತಾರೆ, ಅದಕ್ಕೆ ಲೇಡೀಸ್ ಜಾಸ್ತಿ ಬರ್ತಾರೆ, ಅದು ನಮ್ಗೆ ತುಂಬಾ ಖುಷಿ. ಹಾಗೆ ಅದು ಮಕ್ಕಳಿಗೆ ಆಡ್ಲಿಕ್ಕೆ ಅಲ್ಲ, ಕೆಲವು ಗೊತ್ತಿಲ್ಲದೆ ಮಕ್ಕಳು ಆಡ್ತಾ ಇದ್ದಾರೆ, ಅವರಿಗೆ ತಿಳಿ ಹೇಳ್ತಾ ಇದ್ದೆ. ಮಕ್ಕಳಿಗೆ ಆಡ್ಲಿಕ್ಕೆ ಈಚೆ ಸ್ವಲ್ಪ ಖಾಲಿ ಜಾಗ ಉಂಟು, ಅದನ್ನು ಮುಂದಿನ ದಿನಗಳೇ ಅದಕ್ಕೆ ಮಕ್ಕಳು ಆಡುವಂತದ್ದು ಪರಿಕರವನ್ನು ಅಳವಡಿಸ್ತೇವೆ.
ಈಗ ಸರ್, ಬೇಸಿಕಾಲ ಈಗ ಸಾಕಷ್ಟು ವಾರ್ಡ್ಗಳು ಅಂದ್ರೆ ಹೆಚ್ಚಿನ ವಾರ್ಡ್ಗಳಲ್ಲಿ ಸಮಸ್ಯೆ ಇರುವಂತದ್ದು ನೀರಿನ ಸಮಸ್ಯೆ. ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆದ್ಮೇಲೆ ತುಂಬಾ ನೀರಿನ ಸಮಸ್ಯೆ ಉದ್ಭವ ಆಗ್ತದೆ. ಈ ವಾರ್ಡ್ನಲ್ಲಿ ನೀರಿನ ಸಮಸ್ಯೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ನೀವು ಯಾವ ಕ್ರಮಗಳನ್ನ ಕೈಗೊಂಡಿದ್ದೀರಾ?
ನೋಡಿ, ವಾರಾಹಿ ನೀರು ಬಂದ ನಂತರ ನೀರಿದು ಸಮಸ್ಯೆನೇ ಇಲ್ಲ.
ನಮ್ಗೆ ಅಲ್ಲಿ ಸಮಸ್ಯೆ ಯಾವಾಗ ಆಗುದಂದ್ರೆ, ಏನು WTP water treatment plant ಅಲ್ಲಿ ಒಂದು ಬಜೆ, ಇನ್ನೊಂದು ಅಲ್ಲಿ ಸಿದ್ದಾಪುರ, ಅಲ್ಲಿ ಕರೆಂಟ್ ಕಟ್ಟಾದ್ರೆ ಮಾತ್ರ ನಮ್ಗೆ ನೀರಿನ ಸಮಸ್ಯೆ ಬೀಳ್ತದೆ. ಇದು ಬೇಕಾದಷ್ಟು ನೀರುಂಟು. ಹಾಗಾಗಿ ನಮ್ಗೆ ದೊಡ್ಡಗುಡ್ಡೆ ವಾರ್ಡ್ಗೆ ನೀರಿನ ಸಮಸ್ಯೆ ಇಲ್ಲ. ಮತ್ತೆ ಅದು ಹಳೇ ಲೈನು, 10-20 ವರ್ಷದ ಮೊದಲು ಲೈನು, ಅದು ಹಾಳಾಗ್ತಾ ಇರ್ತದೆ. ಒಂದು ವಾಲ್ ಹಾಳಾಗುದು ಅಥವಾ ದೊಡ್ಡ ಮೇನ್ ಪೈಪ್ ಲೈನ್ ಹಾಳಾಗುದು. ಹಾಗೆ ಅದರಿಂದಾಗಿ ಕರೆಂಟ್ ತೆಗಿತಾ ಇದು ರಿಪೇರಿಗೋಸ್ಕರ ಅದು ನೀರಿದ್ರೆ ರಿಪೇರಿ ಮಾಡ್ಲಿಕ್ಕೆ ಆಗುದಿಲ್ಲ, ನೀರು ಬಂದ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಒಂದು ದಿವಸ ಅಡಚಣೆ ಆಗ್ತದೆ. ಇಲ್ಲದಿದ್ರೆ ನಾಡ್ದು ಬೇಸಿಗೆ ಕಳೆಯುವವರೆಗೆ ನಮ್ದು ಯಾವುದೇ ನೀರು ಸಮಸ್ಯೆ ಇಲ್ಲ. ಈಗ ಒಂದು 10%ಗೆ ಬಂದು ನಿಂತಿದೆ. 100% ಇದ್ದದ್ದು ಕಂಪ್ಲೇಂಟ್ ನನಗೆ ಇವತ್ತಿಗೂ ನನಗೆ ಕಂಪ್ಲೇಂಟ್ ಬರ್ತದೆ. ನಾನು ಒಳ್ಳೆ ರೀತಿಯಲ್ಲಿ ಅಟೆಂಡ್ ಮಾಡ್ತಾ ಇದ್ದೇನೆ. ಈಗ ಕಂಪ್ಲೇಂಟ್ ಏನ್ ಬರ್ತದೆ, ಅಲ್ಲಿ ಲೀಕೇಜ್ ಇಲ್ಲಿ ಲೀಕೇಜ್ ಅಂದ್ರೆ ಹಳೆ ಪೈಪ್ ಲೈನ್ ಅಲ್ಲೆಲ್ಲೆಲ್ಲ ಒಡೆದೋಗ್ತಾ ಉಂಟು. ಪಾಪ ಅವರಿಗೆ ರಿಪೇರಿ ಮಾಡೋದು ತುಂಬಾ ಕಷ್ಟ ಆಗ್ತಾ ಉಂಟು. ಹಾಗಾಗಿ ಆ ರಿಪೇರಿ ಮಾಡಿ ದೊಡ್ಡ ಲೈನ್, ಸಣ್ಣ ಲೈನ್ ಅಂದ್ರೆ ಒಂದು ಏರಿಯಾ ಮಾತ್ರ ಬಂದ್ ಮಾಡಿದ್ರೆ ಸಾಕು. ದೊಡ್ಡ ಲೈನ್ ಆದ್ರೆ ಟ್ಯಾಂಕ್ ಬಂದ್ ಮಾಡ್ಬೇಕಾಗ್ತದೆ. ಆಗ ನೀರಿನ ಸ್ವಲ್ಪ ಸಮಸ್ಯೆ ಆಗ್ತದೆ. ಮತ್ತೆ ಏನೇನು ನೀರು ಬೇಕಾದಷ್ಟು ಉಂಟು ನಮ್ಗೆ, ಆಯ್ತಾ?
ಈಗ ಜನರಿಗೆ ಸಮಸ್ಯೆ ಆದಾಗ, ಅಂದ್ರೆ ಈಗ ನಗರಸಭೆಯಲ್ಲಿ ತುಂಬಾ ಕೆಲಸಗಳು ಆಗ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಿಮ್ಮನ್ನೇ ಅಪ್ರೋಚ್ ಆಗುವಂತದ್ದು ಜಾಸ್ತಿ ಜನರು. ನೀವು ಎಷ್ಟು ಅವರಿಗೆ ಕೆಲಸ ಮಾಡಿ ಕೊಟ್ಟಿದ್ದೀರಿ, ಮತ್ತೆ ಅವ್ರಿಗೆ ಯಾವ ರೀತಿ ಅವ್ರಿಗೆ ಒಂದು ರೆಸ್ಪಾನ್ಸ್, ಅದರ ಸ್ಪಂದನೆ ಮಾಡಿದ್ದೀರಿ ಅಂತ?
ನೋಡಿ, ನಮ್ಮ ಅವಧಿಯಲ್ಲಿ ಅಥವಾ ನನ್ನ ಏನು ಅಧ್ಯಕ್ಷನಾದ ಅವಧಿಯಲ್ಲಿ ಯಾರೂ ಒಂದೊಬ್ರು ಬೆರಳು ತೋರಿಸಿ ಮಾತನಾಡುವಾಗ ನಾನು ಆಡಳಿತ ಮಾಡಲಿಲ್ಲ. ಎಲ್ರಿಗೂ ಒಳ್ಳೆ ಸರ್ವಿಸ್ ಕೊಟ್ಟಿದ್ದೆ. ನನಗೆ ಅದು ಹ್ಯಾಪಿಯಾಗಿ ಉಂಟು. ಅಂದ್ರೆ ಹಾಗೆ ನಮ್ಮ ಸ್ಟಾಫ್ಗಳು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ಒಂದು ಸಮಸ್ಯೆ ಇದ್ದು ನನ್ನ ಹತ್ರ ಬರ್ತದೆ, ನಾನು ಇಮಿಡಿಯೇಟ್ ಆಗಿ ಪರಿಹಾರ ಮಾಡ್ತಿದ್ದೆ. ಈಗ ಸ್ವಲ್ಪ ಅಲ್ಲಿ ಕೌನ್ಸಿಲ್ ಇಲ್ಲ, ಸ್ವಲ್ಪ ಈಗ ಕಂಪ್ಲೇಂಟ್ ಬರ್ತದೆ. ಅದು ನಾನು ಫೋನಲ್ಲಿ ಮಾತಾಡಿ ಸರಿ ಮಾಡಿಸ್ತೇನೆ. ಆಗದಿದ್ರೆ ನಾನು ಇಮಿಡಿಯೇಟ್ ಆಗಿ ಹೋಗಿ ಕಮಿಷನರ್ ಹತ್ರ ಮಾತಾಡಿ ಸರಿ ಮಾಡ್ತೇನೆ.
ನಿಮ್ಮ ವಾರ್ಡ್ನ ಜನರು ಇರ್ಬೋದು, ನಿಮ್ಗನ್ನ ಇದು ಮಾಡ್ತಾರೆ, ಅಪ್ರೋಚ್ ಮಾಡ್ತಾರೆ, ಸರ್ ನಂಗೆ ಇದೊಂದು ಕೆಲಸ ಮಾಡಿ ಕೊಡ್ಬೇಕು ನೀವು, ಅಲ್ಲಿ ಬರ್ತ್ ಸರ್ಟಿಫಿಕೇಟ್ ಇರ್ಬೋದು, ಡೆತ್ ಸರ್ಟಿಫಿಕೇಟ್ ಇರ್ಬೋದು, ಅಂತದ್ದು ಕೆಲವು ಸಣ್ಣ ಪುಟ್ಟ ಕೆಲಸಗಳು ಇರ್ತದೆ, ಬಡವರದ್ದೆಲ್ಲ ಕೆಲಸ ಇರ್ತದೆ.
ಎಲ್ಲದು ಮಾಡಿ ಕೊಡ್ತೇನೆ. ಈಗ ಜಾಸ್ತಿ ಬರುದು ಈಗ ಬರ್ತ್ ಸರ್ಟಿಫಿಕೇಟ್ ಕರೆಕ್ಷನ್ ಬರುದು, ಅದನ್ನು ಮಾಡಿ ಕೊಡ್ತಾ ಇದ್ದೇನೆ ಫೋನಲ್ಲಿ. ಅಥವಾ ಆಗದಿದ್ರೆ ಅಲ್ಲಿ ಹೋಗಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಕ್ಲಾರ್ಕ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ ಹೀಗೆ ಮಾರ್ರೆ ಸ್ವಲ್ಪ ಅಲ್ಲಿ ಕೋರ್ಟಲ್ಲಿ ಈಗ ಕೆಲವರು ಹಿಂಬರ ಕೊಡ್ತಾರೆ, ಹಿಂಬರ ಕೊಡ ಅಲ್ಲಿ ಕೋರ್ಟಲ್ಲಿ ಆಗುದಿಲ್ಲ, ಆಗ ಇನ್ನು ಏನೇ ಆಗುದಿಲ್ಲ, ನೀನು ಮಾಡಿಕೊಡು, ಅದರಲ್ಲೇನು ಪಾಸ್ ಆಗುವಂಥದ್ದು ಏನಿಲ್ಲ, ಬೇಕಾದ್ರೆ ನಾನು ಕಮಿಷನರ್ ಹತ್ತಿರ ಕಮಿಷನರ್ ಇನಿಷಿಯಲ್ ಹಾಕಿ ಕೊಡ್ತಾರೆ, ಇಮಿಡಿಯೇಟ್ ಮಾಡ್ತಾರೆ. ಅದು ಬರ್ತ್ ಸರ್ಟಿ ಅದರಲ್ಲಿ ಎಂತಂದ್ರೆ ಡೇಟ್ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಹೆಸರು ದಾಖಲಿದ್ರೆ ಚೇಂಜ್ ಮಾಡ್ಬೋದು, ಡೇಟ್ ಒಂದು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ.
ಓಕೆ, ಈಗ ಅಧ್ಯಕ್ಷರ ಅವಧಿಯ ನೆಲೆಯಲ್ಲಿ ಎಷ್ಟು ಎಂದರೆ ಎಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ? ಯಾವ ಒಂದು ಕಾಮಗಾರಿ, ಈ ಕಾಮಗಾರಿ ಮಾಡಿದಕ್ಕೆ ನಮ್ಗೆ ಒಂದು ಖುಷಿ ಇದೆ, ಈ ಕಾಮಗಾರಿ ನಾನು ಮಾಡಿದೆ ಅನ್ನೋ ಒಂದು. ಎರಡನೇದ್ದು, ಇಂಥದ್ದೊಂದು ಕಾಮಗಾರಿ ನನ್ಗೆ ಮಾಡಬಹುದಿತ್ತು ಇಷ್ಟು ವರ್ಷದ ಅವಧಿಯಲ್ಲಿ, ನಂಗೆ ಮಾಡ್ಲಿಕ್ಕೆ ಆಗಿಲ್ಲ ಎನ್ನುವಂತಹ ಕೊರಗು ಇದೆಯಾ ನಿಮ್ಗೆ?
ಇಲ್ಲ, ಅಂಥದ್ದೇನಿಲ್ಲ. ನನ್ನ ಅಧ್ಯಕ್ಷೀಯ ಅವಧಿಯಲ್ಲಿ ಏನು ನಾವು ಆಶ್ವಾಸನೆ ಕೊಟ್ಟಿದ್ದೇವೆ ಉಡುಪಿ ಜನರಿಗೆ, ಅದರಲ್ಲಿ 3 ಆಶ್ವಾಸನೆ ಕೊಟ್ಟು ಅದರಲ್ಲಿ 2 ಈಡೇರಿಸಿದ್ದೇವೆ. ಒಂದು, ನಗರಸಭೆಯ ವ್ಯಾಪ್ತಿಯಲ್ಲಿರುವಂಥ ಈ ಖಾತೆಗಳಿಗೆ ಒಳ್ಳೆ ಒಂದು ಪೇಪರ್ ಹಾಕಿ ಕಲರ್ ಪ್ರಿಂಟೆಡ್, ಅಂದ್ರೆ ಅದರಲ್ಲಿ ಜಾಗದ ಫೋಟೋ ಬರ್ತದೆ ಅಥವಾ ಬಿಲ್ಡಿಂಗ್ ಫೋಟೋ ಬರ್ತದೆ, ಮತ್ತೆ ಅದರ ಓನರ್ ಫೋಟೋ ಬರ್ತದೆ. ಈಗ ಅದು ಒಳ್ಳೆ ಪೇಪರಲ್ಲಿ ಕಲರ್ ಪ್ರಿಂಟ್ ಕೊಡ್ತೆ ಅಂತ ಹೇಳಿದಾಗ ಅದು ಕೊಡ್ತಾ ಇದ್ದೇವೆ. ಹಾಗೆ ಎರಡನೇದಾಗಿ ನೀರಿನ ಬಿಲ್ಲು ನಾವು ಇಲ್ಲದೆ ಇರುವಾಗ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ರು ಜಿಲ್ಲಾಡಳಿತ, ಅದನ್ನು ಕಡಿಮೆ ಮಾಡ್ತೇವೆ ಹೇಳಿದ್ದೇವೆ, ಕಡಿಮೆ ಮಾಡ್ತೇವೆ ಅಂತ ಅದನ್ನು ಮಾಡಿದ್ದೇವೆ. ಮೂರನೇದಾಗಿ ಯಾವುದಂದ್ರೆ ಈ ಬರ್ತ್ ಸರ್ಟಿಫಿಕೇಟ್, ಅದು ಉಡುಪಿ ವ್ಯಾಪ್ತಿಯೊಳಗೆ ಜನಿಸಿದ ಮಗುವಿಗೆ ಉಡುಪಿ ನಗರಸಭೆಯಿಂದ ಒಂದು ಫ್ರೀಯಾಗಿ ಒಂದು ಮನೆಗೆ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಇತ್ತು. ಅಷ್ಟರವರೆಗೆ ನಮ್ದು ಅದು ಆಗ್ಲಿಲ್ಲ, ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಉಡುಪಿ ಏನು ಉಡುಪಿ ವ್ಯಾಪ್ತಿಯೊಳಗೆ ಮಗು ಜನಿಸಿದೆ ಅದನ್ನು ಉಡುಪಿ ನಗರಸಭೆ ಸ್ವಾಗತ ಮಾಡಿ ಮನೆಗೊಂದು ಸ್ವೀಟ್ ಕೊಟ್ಟು ಆ ಬರ್ತ್ ಸರ್ಟಿಫಿಕೇಟ್ ಕೊಡುವುದು ಅಂತ ನಮ್ಮದೊಂದು ಪ್ಲಾನ್ ಇತ್ತು, ಆಶ್ವಾಸನೆ ಕೊಟ್ಟಿದ್ದೇನೆ. ಅದು ನಮ್ಗೆ 30 ತಿಂಗಳು ಟೈಮ್ ಸಿಗ್ಲಿಲ್ಲ. ಹಾಗಾಗಿ ಅದು ಮಾಡುವಾಗ ನಮ್ಮ ಟರ್ಮ್ ಮುಗೀತು. ಅದು ನೆಕ್ಸ್ಟ್ ಏನೋ ನಾವು ಪ್ರಯತ್ನ ಮಾಡ್ತೇವೆ.
ಓಕೆ ಸರ್, ಧನ್ಯವಾದಗಳು ಸರ್. ಇದುವರೆಗೆ ನಮ್ಮ ಈ ವಾರ್ಡ್ನ ಸದಸ್ಯರಾದಂತಹ ಪ್ರಭಾಕರ ಪೂಜಾರಿ ಅವರು ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಮಾತ್ರವಲ್ಲದೆ 5 ವರ್ಷದ ಅವಧಿಯಲ್ಲಿ, ಅಂದ್ರೆ ಅವರ ಅವಧಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಈ ವಾರ್ಡ್ನಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಿದ್ರು. ಓಕೆ ವೀಕ್ಷಕರೇ, ಇದು ಈ ವಾರದ voice of you ward report ಕಾರ್ಯಕ್ರಮ. ಮುಂದಿನ ವಾರ ಮತ್ತೊಂದು ವಾರ್ಡ್ನ ಜೊತೆಗೆ ನಿಮ್ಮ ಜೊತೆ ಬರ್ತೇವೆ. ಅಲ್ಲಿ ತನಕ ನೋಡ್ತಾರೆ ಚಾನಲ್.
ಆಭರಣ ತಯಾರಿಕೆಯಲ್ಲಿ ಕರಾವಳಿ ಜಿಲ್ಲೆಯಾದ್ಯಂತ ಪ್ರಸಿದ್ಧವಾಗಿರುವ ನಂದಾ ಗೋಲ್ಡ್ ಉಡುಪಿಯ ಜನತೆಗೆ 2006ರಿಂದ ಸುದೀರ್ಘ ಸೇವೆಯನ್ನ ನೀಡುತ್ತಾ ಟ್ರೆಂಡಿಂಗ್ಗೆ ತಕ್ಕ ಚಿನ್ನ, ಬೆಳ್ಳಿ ಹಾಗೂ ಡೈಮಂಡ್ ಕಲೆಕ್ಷನ್ನೊಂದಿಗೆ ಮದುವೆ, ನಾಮಕರಣ, ಹಬ್ಬ ಹರಿದಿನಗಳಿಗೆ ಸೂಕ್ತವಾದ ರೀತಿಯ ಆಭರಣಗಳಿಗೆ ಮನೆ ಮಾತಾಗಿದೆ. ಉತ್ತಮ ಗುಣಮಟ್ಟದ ಆಭರಣದ ಜೊತೆಗೆ ತನ್ನ ಗ್ರಾಹಕರಿಗಾಗಿ ಸ್ಕೀಮ್ ಯೋಜನೆ ಕೂಡ ನಂದಾ ಗೋಲ್ಡ್ ಪರಿಚಯಿಸಿದೆ. ಆಭರಣಗಳ ಮೇಕಿಂಗ್ ಮೇಲೆ ವಿಶೇಷ ರಿಯಾಯಿತಿ ಸೌಲಭ್ಯದ ಜೊತೆಗೆ ಹಬ್ಬದ ಸಂದರ್ಭದಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ. ವಿಶೇಷವಾಗಿ ದೈವದ ಚಿನ್ನ, ಬೆಳ್ಳಿಯ ಆಭರಣಗಳು ಇಲ್ಲಿ ದೊರೆಯುತ್ತದೆ. ನಂದಾ ಗೋಲ್ಡ್ ಉಡುಪಿ ಮತ್ತು ಪಡುಬಿದ್ರೆಯಲ್ಲಿ ತನ್ನ ಶಾಖೆಯನ್ನ ಒಳಗೊಂಡಿದೆ. ಎಲ್ಲಾ ವಿಧವಾದ ಆಭರಣಗಳಿಗಾಗಿ ಭೇಟಿ ಕೊಡಿ ನಂದಾ ಗೋಲ್ಡ್. ನಮ್ಮ ವಿಳಾಸ: ಉಡುಪಿ ಶಾಖೆ, ಗುಡ್ಲಕ್ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಮಸೀದಿ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ನ ಬಳಿ, ಉಡುಪಿ. ದೂರವಾಣಿ ಸಂಖ್ಯೆ 8660298462. ಪಡುಬಿದ್ರೆ ಶಾಖೆ, ground floor, Shri Sai arcade, market road, Padubidri, 8073660831.
Voice of you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.